ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿರುವಂತಹ ನನ್ನ ಡೈಲಿ ರುಟೀನನ್ನು ಶೇರ್ ಮಾಡ್ತಾ ಇದ್ದೇನೆ. ಜೊತೆಗೆ ಈ ವಿಡಿಯೋದಲ್ಲಿ ಎರಡರಿಂದ ಮೂರು ರೆಸಿಪಿಯನ್ನು ಕೂಡ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಜೊತೆಗೆ ನಾನೊಂದು ಸ್ವಲ್ಪ ಒಂದು ವಾರದ ಮಟ್ಟಿಗೆ ಯೂಟ್ಯೂಬಿಂದ ಬ್ರೇಕ್ ತಗೊಂಡಿದ್ದೆ. ಏನಕ್ಕೆ ಬ್ರೇಕ್ ತಗೊಂಡಿದ್ದೆ ಅಂತ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಇದು ಲಾಸ್ಟ್ ಸಂಡೇದು ವಿಡಿಯೋ ಆಗಿರುತ್ತೆ. ಸ್ವಲ್ಪ ನನಗೆ ವಿಡಿಯೋ ಶೂಟ್ ಮಾಡಿರ್ತೀನಿ, ಎಡಿಟ್ ಮಾಡೋದಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ, ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇದೇ ನನ್ನ ಪರ್ಸನಲ್ ರೀಸನ್ಸಿಂದ. ಸಮಯ ಎಂಟೂವರೆ ಆಗಿತ್ತು. ಎಂಟೂವರೆಯಿಂದ ವಿಡಿಯೋವನ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡಿದ್ದೆ. ನಂದು, ಅಪ್ಪಂದು, ಅಮ್ಮಂದು ಆಲ್ರೆಡಿ ತಿಂಡಿ ಆಗಿತ್ತು. ನಾವು ಈ ಥರ ದೋಸೆ ಎಲ್ಲ ಮಾಡಬೇಕಿದ್ರೆ ಒಳಗಡೆ ಸೌದೆ ಒಲೆಯಲ್ಲಿ ಮಾಡ್ಕೊಂಡಿರ್ತೀವಿ. ರಾಘವನಿಗೆ ಶಾಲೆಗೆ ಬೇಸಿಗೆ ರಜೆ ಇರೋದ್ರಿಂದ ಅವನು ಮತ್ತು ಹಸ್ಬೆಂಡು ಯಾವಾಗಲೂ ಎದ್ದೇಳೋದಕ್ಕಿಂತ ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ಈ ಥರ ಸ್ವಲ್ಪ ಲೇಟಾಗಿ ಎದ್ದೇಳಬೇಕಿದ್ರೆ ನಾನು ಹಸ್ಬೆಂಡಿಗೆ ಮತ್ತು ರಾಘವನಿಗೆ ಅವರು ಎದ್ಮೇಲೆ ದೋಸೆ ಬಿಸಿ ಬಿಸಿಯಾಗಿರಲಿ ಅಂತ ಈ ಥರ ಸ್ಟೌವಲ್ಲಿ ಹಾಕ್ಕೊಡ್ತೀನಿ. ಹಸ್ಬೆಂಡ್ ಆಲ್ರೆಡಿ ಎದ್ದು ಫ್ರೆಶ್ ಅಪ್ ಆಗಿ ಹಾಲು ಕೂಡ ತಗೊಂಡು ಬಂದು ತಿಂಡಿಗೆ ಬಂದಿದ್ದರು. ಹಾಗಾಗಿ ನಾನಿಲ್ಲಿ ದೋಸೆ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಇಲ್ಲಿ ಹಸ್ಬೆಂಡ್ ದೋಸೆ ತಿನ್ನಲಿಕ್ಕೆ ಶುರು ಮಾಡುವಾಗಲೇ ಭಾರ್ಗವ್ ಕೂಡ ಎದ್ದು ಹಸ್ಬೆಂಡ್ ಜೊತೆ ದೋಸೆ ತಿನ್ನೋದಕ್ಕೆ ರೆಡಿಯಾಗಿದ್ದ. ಆದರೆ ಅವನಿಗೆ ನಾವು ಬಾಯಿಗೆ ಹಾಕಿ ತಿನ್ನಿಸಿದ್ರೆ ಇಷ್ಟ ಆಗಲ್ಲ. ಅವನಿಗೆ ನಾ ನಮ್ಮ ಥರನೇ ಪ್ಲೇಟಲ್ಲಿ ಹಾಕಿ ಕೊಡಬೇಕು. ಫುಲ್ ತಿನ್ನೋದಕ್ಕೆ ಅವನಿಗೂ ಆಗಲ್ಲ, ಅರ್ಧಕ್ಕರ್ಧ ನೆಲದಲ್ಲಿ ಅರ್ಧ ಪ್ಲೇಟಲ್ಲಿರುತ್ತೆ. ಅವನಿಗೆ ಅಷ್ಟು ತಿಂದರೆ ಸಮಾಧಾನ. ಅದಾದಮೇಲೆ ಅವನಿಗೆ ಫುಲ್ ಹೊಟ್ಟೆ ತುಂಬಿರೋದಿಲ್ವಲ್ಲ, ಹಾಗಾಗಿ ನಾವು ಸೆಕೆಂಡ್ ರೌಂಡು ನಾವು ಅವನಿಗೆ ತಿನ್ನಿಸಬೇಕು. ಇಲ್ಲಿ ದೋಸೆಯನ್ನು ಮಾಡ್ತಾ ಇರುವಾಗಲೇ ನಾನು ಮಿಡ್ಲಲ್ಲಿ ಮಧ್ಯಾಹ್ನದ ಅಡಿಗೆಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಮೂರು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಂತ ಹೇಳಿದ್ದೇನೆ. ಅದರಲ್ಲಿ ಒಂದು ಸುವರ್ಣಗಡ್ಡೆದು ಹುಳಿ ಮೇಲಾರ. ಇದನ್ನು ನಾನು ಒಂದು ಕುಕ್ಕರಲ್ಲಿ ಬೇಯುವುದಕ್ಕೆ ಬಿಡ್ತೀನಿ. ಫಸ್ಟು ಸುವರ್ಣಗಡ್ಡೆಯನ್ನು ನೀರು ಹಾಕಿ ಕುಕ್ಕರಲ್ಲಿ ಇಟ್ಟು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದರಿಂದ ಒಂದೂವರೆ ಸೌಟಿನಷ್ಟು ಹುಳಿ ಮಜ್ಜಿಗೆ, ಜೊತೆಗೆ ಸ್ವಲ್ಪ ಖಾರಕ್ಕೆ ಅಂತ ಅಚ್ಚ ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಮೂರರಿಂದ ನಾಲ್ಕು ವಿಸಿಲ್ ಬರುವವರೆಗೂ ಬೇಯುವುದಕ್ಕೆ ಬಿಡ್ತೀನಿ. ಇವತ್ತು ಸಂಡೇ ಅಂತ ಆಲ್ರೆಡಿ ಹೇಳಿದ್ದೆ, ಹಾಗಾಗಿ ಹಸ್ಬೆಂಡಿಗೆ ಇವತ್ತು ಒಂದು ಫಂಕ್ಷನ್ಗೆ ಕೂಡ ಹೋಗುದ ಹೋಗುದಿತ್ತು. ಪೆರುಡಿಗೆ ಹೋಗಿ ಅಲ್ಲಿ ಅತ್ತೆ ಮತ್ತು ಮಾವನನ್ನು ಕರ್ಕೊಂಡು ಒಂದು ಪೂಜೆಗೆ ಹೋಗುದಿತ್ತು. ಹಾಗೆ ಅವ್ರು ಕೂಡ ಹೊರಟರು. ನೆಕ್ಸ್ಟ್ ಇಲ್ಲಿ ಹಾಲಲ್ಲಿ ಅಪ್ಪ ಭಾರ್ಗವನ್ನ ಆಟ ಆಡಿಸ್ತಾ ಇದ್ರು. ಈ ಥರ ಪಾಂಡದಲ್ಲಿ ಕೂತು ಅವನಿಗೆ ಮೂವ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಅದಕ್ಕೆ ಒಂದು ದಾರವನ್ನು ಕಟ್ಟಿದ್ದೀವಿ. ನಾನು, ಅಪ್ಪ, ಅಮ್ಮ ಆದರೆ ಆ ದಾರದ ಸಹಾಯದಿಂದ ಪಾಂಡವನ ಮೂವ್ ಮಾಡ್ತೀವಿ. ರಾಘವ ಭಾರ್ಗವನ ಹಿಂದೆ ಕೂತ್ಕೊಂಡು ಸ್ಟೇರಿಂಗನ್ನು ಹಿಡ್ಕೊಂಡೆ ಮೂವ್ ಮಾಡ್ತಾನೆ. ಇಷ್ಟಾಗುವಾಗಲೇ ಟೈಮು ಕೂಡ ಆಲ್ರೆಡಿ ಹತ್ತು ಗಂಟೆ ಕಳೆದಿತ್ತು. ಅಪ್ಪ ಆಟ ಆಡಿಸುವಾಗಲೇ ಭಾರ್ಗವನಿಗೂ ಕೂಡ ತಿಂಡಿ ತಿನ್ನಿಸಿದೆ. ಮಕ್ಕಳ ಜೊತೆ ಈ ಥರ ಆಟ ಆಡಿಕೊಂಡು ಕೆಲಸ ಮಾಡೋದಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲಲ್ಲ. ನಾನು ಆಲ್ರೆಡಿ ಸುವರ್ಣಗೆಡ್ಡೆಯನ್ನು ಬೇಯೋದಕ್ಕೆ ಇಟ್ಟಿದ್ದು, ಅದು ವಿಸಿಲ್ ಆದಮೇಲೆ ಇಲ್ಲಿ ಗ್ಯಾಸ್ ಕೂಡ ರಿಲೀಸ್ ಆಗಿತ್ತು. ನೆಕ್ಸ್ಟ್ ನಾನು ಹತ್ತು ಗಂಟೆಯ ಇಲ್ಲಿ ನಾವು ಡೈಲಿ ಚಹಾ ಕುಡಿತೀವಿ. ಸೊ ನಾನು ಇವಾಗ ಚಹಾಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಅಮ್ಮ ಬಿ ಪ್ರೋಟೀನ್ ಕುಡಿಯೋದು, ಕಾಫಿ ಚಹಾ ಎಲ್ಲ ಏನು ಕುಡಿಯಲ್ಲ. ಇದು ಡಾಕ್ಟ್ರು ಸಜೆಸ್ಟ್ ಮಾಡಿದ ಬಿ ಪ್ರೋಟೀನು ಹಾಲಿಗೆ ಹಾಕಿ ಕುಡಿಯುವ ಪೌಡರು. ಅಮ್ಮ ದಿನಕ್ಕೆ ಎರಡು ಬಾರಿ ಈ ಬಿ ಪ್ರೋಟೀನು ಪೌಡರನ್ನೇ ಕುಡಿತಾರೆ. ನೆಕ್ಸ್ಟ್ ನಾನಿಲ್ಲಿ ನನಗೆ, ರಾಘವನಿಗೆ ಮತ್ತು ಅಪ್ಪನಿಗೆ ಚಹಾ ಕೂಡ ಮಾಡ್ಕೊಳ್ತಾ ಇದ್ದೇನೆ. ನಾನು ಆವಾಗಲೇ ಹೇಳಿದ ಹಾಗೆ ಯೂಟ್ಯೂಬಿಂದ ನಾನು ಒಂದು ವಾರದ ಮಟ್ಟಿಗೆ ಬ್ರೇಕ್ ಕೂಡ ತಗೊಂಡಿದ್ದೆ. ಬಾಂಬೆಯಿಂದ ಬಂದ ಮೇಲೆ ತಗೊಂಡೋಗಿರುವಂತಹ ಲಗೇಜನ್ನೆಲ್ಲ ಯಥಾಸ್ಥಿತಿಯಲ್ಲಿ, ಅಂದರೆ ನಾನಿಲ್ಲಿ ಡ್ರೆಸ್ ಎಲ್ಲ ಇಡ್ತೀನಲ್ಲ ಅದನ್ನೆಲ್ಲ ಸೆಟ್ ಮಾಡಿ ಇಡಬೇಕಾಗಿತ್ತು. ಅದರ ಬೆನ್ನಲ್ಲೇ ನಮ್ಮೂರಿನ ಜಾತ್ರೆ ಕೂಡ ಇತ್ತು. ಜಾತ್ರೆಗೆ ನಾವು ಗ್ರ್ಯಾಂಡಾಗಿ ಜಾತ್ರೆ ಕೂಡ ಆಗುತ್ತೆ. ಇಲ್ಲಿ ಆಗ್ ಆಗ್ತಾ ಇರುವಂತಹ ನಮ್ಮೂರಲ್ಲಿ ಆಗ್ತಾ ಇರುವಂತಹ ಜಾತ್ರೆ ಭೂತದ್ದು, ಭೂತ ಬಲಿ ಅಂತ ಹರಕೆ ನೇಮ ಈ ಥರ ಎರಡು ದಿವಸ ಗ್ರ್ಯಾಂಡಾಗಿರುತ್ತೆ. ಅದಕ್ಕೆ ಕೂಡ ನಾವು ಹೋಗಿದ್ವಿ ಜಾತ್ರೆಗೆ ಅಂತ. ನನ್ನ ಅಕ್ಕ, ಅಕ್ಕನ ಮಗ, ತಂಗಿ, ತಂಗಿ ಮಗಳು ಈ ಥರ ಎಲ್ಲರೂ ಸೇರಿದ್ವಿ. ಅಕ್ಕ ತಂಗಿ ಎಲ್ಲ ನಾವು ಮೂರು ಜನ ಈ ಥರ ಜೊತೆಗೆ ಸೇರೋದು ಅಪರೂಪ ಅಲ್ವಾ. ಹಾಗಾಗಿ ನಾನು ವಿಡಿಯೋ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋದು ಅಂತ ನನ್ನ ಕೆಲಸದಲ್ಲೇ ನಾನು ಬ್ಯುಸಿ ಆಗಿಬಿಟ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ ಅಂತ ನಾನು ವಿಡಿಯೋ ಮಾಡುವ ಗೋಜಿಗೆ ಹೋಗಿರಲಿಲ್ಲ. ಅದಲ್ಲದೆ ಒಂದು ದಿವಸ ಅಕ್ಕ ಮತ್ತು ತಂಗಿ ತಂಗಿನೇ ಒಂದು ವಿಡಿಯೋ ಕೂಡ ಮಾಡಿಕೊಟ್ಟಿದ್ಲು. ಅದರ ವಿಡಿಯೋವನ್ನು ಕೂಡ ನಾನು ಆದಷ್ಟು ಬೇಗನೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇತ್ತೀಚೆಗೆ ಅಕ್ಕ ಕೂಡ ಅಮ್ಮನ ಮನೆಗೆ ಬಂದು ಉಳ್ಕೊಳ್ಳೋದು ತೀರಾ ಅಪರೂಪ ಆಗಿಬಿಟ್ಟಿದೆ. ಹಾಗಂತೇಳಿ ಎಲ್ಲ ಕಾರ್ಯಕ್ರಮಕ್ಕೆ ಮುಂಚಿನ ದಿನ ಬಂದು ಕಾರ್ಯಕ್ರಮವನ್ನೆಲ್ಲ ಮುಗಿಸಿ ಮರುದಿನ ಹೋಗ್ತಾ ಇದ್ಲು. ಎಕ್ಸ್ಟ್ರಾ ಉಳ್ಕೊಳ್ಳೋದು ಅಂತ ತೀರಾ ಅಪರೂಪ ಆಗಿಬಿಟ್ಟಿತ್ತು. ಅಂದರೆ ಅವಳ ಮಗ tenth first P U second B U P U ಅಂತ ಇರಬೇಕಿತ್ತೆ. ಮಕ್ಕಳಿಗೆ ಶಿಕ್ಷಣಕ್ಕೆ ನಾವು ಕೂಡ ಸಪೋರ್ಟಿವ್ ಆಗಿ, ಅಮ್ಮಂದ್ರಾದ ನಾವು ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅವಳಿಗೆ ಅಮ್ಮನಿಗೆ ಅಮ್ಮನ ಮನೆಗೆ ಬಂದು ಉಳ್ಕೊಳ್ಳುವಂತಹ ಅವಕಾಶ ಇರಲಿಲ್ಲ. ಅದರ ಜೊತೆಗೆ ಅವಳ ಮಾವ ಕೂಡ ಏಜ್ ಆಗಿರೋದ್ರಿಂದ, ವಯೋಸಹಜ ಕಾಯಿಲೆ ಇರೋದ್ರಿಂದ ಅತ್ತೆಗೊಬ್ಬರಿಗೆ ಅಲ್ಲಿ ಕಷ್ಟ ಆಗುತ್ತೆ ಅಂತ ಅವಳು ಆದಷ್ಟು ಅವಳ ಮನೆಯಲ್ಲೇ ಇರ್ತಾಯಿದ್ಲು. ಅಕ್ಕ ಮತ್ತು ಅಕ್ಕನ ಮಗ ಜಾತ್ರೆಗೆ ಬಂದಿದ್ರಲ್ವ, ಹೇಗೂ ಬರೋದು ಅಪರೂಪ, ಎರಡು ದಿವಸ ಜಾಸ್ತಿನೇ ಉಳ್ಕೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡಿರೋದ್ರಿಂದ ಅವರು ಕೂಡ ಎರಡು ದಿವಸ ಉಳ್ಕೊಂಡು ಆಮೇಲೆ ಹೊರಟು ಹೋದರು. ಬೆಳಿಗ್ಗೆ ಎದ್ದು ಕೆಲಸ ಶುರು ಮಾಡಿದವಳು ಹತ್ತು ಗಂಟೆಯವರೆಗೂ ಕಂಟಿನ್ಯೂಸ್ ಕೆಲಸ ಇರುತ್ತೆ. ಒಂದು ಟೀ ಮಾಡಿ ಹತ್ತು ನಿಮಿಷ ಐದು ನಿಮಿಷ ನನಗೆ ನಾನು ಬ್ರೇಕ್ ತಗೊಂಡು ಆ್ಯಕ್ಟಿವೇಟ್ ಮಾಡಿಕೊಂಡು ನೆಕ್ಸ್ಟ್ ನನ್ನ ಕೆಲಸದ ಕಡೆ ಗಮನ ಕೊಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಸುವರ್ಣಗಡ್ಡೆ ಹುಳಿ ಮೇಲಾರಕ್ಕಿಂತ ಆಲ್ರೆಡಿ ತುರಿದಿಟ್ಟುಕೊಂಡಿರುವಂತಹ ಕಾಯಿ ತುರಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಜೊತೆಗೆ ಮೂರು ಗಾಂಧಾರಿ ಮೆಣಸು, ಸ್ವಲ್ಪ ಹುಳಿ ಮಜ್ಜಿಗೆ ಮತ್ತು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಆಗುವವರೆಗೂ ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡಿದಂತಹ ಕಾಯಿ ತುರಿಯನ್ನು ನಾನಿವಾಗ ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂತಹ ಸುವರ್ಣಗಡ್ಡೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸುವರ್ಣಗಡ್ಡೆಯ ಜೊತೆಗೆ ಬಿಳಿ ದೊಡ್ಡ ಕಡಲೆ ಬರುತ್ತಲ್ವ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಅದು ಸುವರ್ಣಗಡ್ಡೆ ಮತ್ತು ಕಡಲೆ ಒಳ್ಳೆಯ ಕಾಂಬಿನೇಷನು. ಅಮ್ಮನಿಗೆ ಆ ಕಡಲೆ ಆ್ಯಸಿಡಿಟಿ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅವರಿಗೆ ಸಪ್ರೇಟಾಗಿ ಬರೀ ಸುವರ್ಣಗಡ್ಡೆಯದು ಮಾತ್ರ ಹುಳಿ ಮೇಲಾರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಇವತ್ತು ಮಾಡ್ತಾ ಇರುವಂತಹ ಸೆಕೆಂಡ್ ರೆಸಿಪಿ ಏನು ಅಂತಂದರೆ, ಇದು ಸಣ್ಣ ಸಣ್ಣ ಮಾವಿನ ಹಣ್ಣು ಬರುತ್ತಲ್ಲ, ನಾವಿದಕ್ಕೆ ಕಾಟು ಮಾವಿನ ಹಣ್ಣು ಅಂತ ಹೇಳ್ತೀವಿ. ಅದರದ್ದು ಹಸಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಾಯಿಸೋದು, ಬೇಯಿಸೋದು, ಕುದಿಸೋದೆಲ್ಲ ಏನೂ ಇರಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋದು. ಈ ಥರ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಅದರ ತೊಟ್ಟನ್ನು ಕೂಡ ತೆಗೆದು ನೆಕ್ಸ್ಟ್ ಸಿಪ್ಪೆ ಮತ್ತು ಅದರ ಗೊರಟೆ ಇರುತ್ತೆ ಅಲ್ಲ, ಅದನ್ನು ಸಪ್ರೇಟ್ ಮಾಡಿಕೊಂಡು ಸಿಪ್ಪೆಯಲ್ಲಿರುವಂತಹ ರಸವನ್ನು ಕೂಡ ಚೆನ್ನಾಗಿ ಹಿಂಡಿ ತೆಗೆದಿಟ್ಕೊಳ್ತೇನೆ. ಈ ಹಸಿ ಗೊಜ್ಜು ನನಗೆ, ರಾಘವಂಗೆ, ಅಪ್ಪಂಗೆ, ಅಮ್ಮಂಗೆ ಅಂತ ಸಿಕ್ಕಾಪಟ್ಟೆ ಇಷ್ಟ. ಈ ಮಾವಿನ ಹಣ್ಣಿಂದ ತುಂಬ ವೆರೈಟಿ ರೆಸಿಪಿ ಕೂಡ ಮಾಡ್ಕೊಳ್ಳೋಕ್ಕಾಗುತ್ತೆ. ಬೇಯಿಸಿದ ಗೊಜ್ಜು ಕೂಡ ಮಾಡ್ಕೊಳ್ಳೋಕ್ಕಾಗುತ್ತೆ, ಆಮೇಲೆ ಸಾಸಮೆ ಕೂಡ ಮಾಡ್ಕೊಳ್ಳೋಕ್ಕಾಗುತ್ತೆ. ನನ್ನ ಹಸ್ಬೆಂಡಿಗೆ ಈ ಮಾವಿನ ಹಣ್ಣಿಂದು ಯಾವುದೇ ರೆಸಿಪಿ ಇಷ್ಟ ಆಗಲ್ಲ. ಹಾಗೆ ಇವತ್ತು ಅವ್ರು ಇರಲ್ಲ ಅಲ್ವ ಮಧ್ಯಾಹ್ನ ಊಟಕ್ಕೆ, ಹಾಗೆ ಇವತ್ತು ಇದನ್ನು ಮಾಡ್ಕೊಂಡಿದ್ದೀನಿ. ಅವರಿದ್ದರೂ ಮಾಡ್ಕೋತೀನಿ, ಅಂದರೆ ಅವ್ರಿಗೆ ಎಕ್ಸ್ಟ್ರಾ ಏನಾದರೂ ಪಲ್ಯ ಮಾಡ್ಕೋತೀನಿ. ಇವತ್ತು ಒಂದು ಹುಳಿ ಮೇಲಾರ ಮತ್ತು ಈ ಥರ ಗೊಜ್ಜು ಮಾಡ್ಕೊಂಡಿರೋದು. ನಾನಿಲ್ಲಿ ಗೊರಟನ್ನು ಸ್ವಲ್ಪ ಸಪ್ರೇಟ್ ಮಾಡಿಟ್ಕೊಳ್ತಾ ಇದ್ದೇನೆ. ಒಂದು ಮಾವಿನ ಹಣ್ಣಿಂದು ಹಸಿ ಗೊಜ್ಜು ಜೊತೆಗೆ ಮಾವಿನ ಹಣ್ಣಿಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಸಪ್ರೇಟ್ ಮಾಡಿಟ್ಕೊಳ್ತಾ ಇರೋದು.
ನೆಕ್ಸ್ಟ್ ಇಲ್ಲಿ ಹಸಿ ಗೊಜ್ಜಿಗೆ ಅಂತ ಮಾವಿನ ಹಣ್ಣಿನ ರಸವನ್ನೆಲ್ಲ ಹಿಂಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಇವಾಗ ಮಾವಿನ ಹಣ್ಣು ಸ್ವಲ್ಪ ಹುಳಿ ಇದ್ದಿದ್ದರಿಂದ ನಾನು ಬೆಲ್ಲ ಕೂಡ ಹಾಕ್ಕೊಳ್ತಾ ಇರೋದು. ನೆಕ್ಸ್ಟು ಖಾರಕ್ಕೆ ಅಂತ ಒಂದು ಗಾಂಧಾರಿ ಮೆಣಸನ್ನು ಕೂಡ ಹಾಕ್ಕೊಂಡೆ. ಅದು ಖಾರ ಸ್ವಲ್ಪ ಕಡಿಮೆ ಆಯಿತು ಅಂತ ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಲಾಸ್ಟಿಗೆ ಒಂದು ಒಗ್ಗರಣೆಯನ್ನು ಕೂಡ ಕೊಟ್ಕೊಂಡ್ರೆ ಅನ್ನ ಜೊತೆ ಮಿಕ್ಸ್ ಮಾಡಿಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವತ್ತು ನಾನು ಮಾಡ್ಕೊಳ್ಳುವಂತಹ ಕೊನೆಯ ರೆಸಿಪಿ ಮಾವಿನ ಹಣ್ಣಿನ ಜ್ಯೂಸು. ಆಲ್ರೆಡಿ ಎಲ್ರಿಗೂ ಗೊತ್ತಿರ್ಬೋದು, ಬಟ್ ನಾನಿಲ್ಲಿ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಫಸ್ಟ್ ನಾನಿಲ್ಲಿ ಮಾವಿನ ಹಣ್ಣಿನ ಸಿಪ್ಪೆಯಿಂದ ರಸವನ್ನೆಲ್ಲ ಹಿಂಡ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತೇನೆ. ಜೊತೆಗೆ ಗೊರಟಲ್ಲಿರುವಂತಹ ರಸವನ್ನು ಕೂಡ ಹಿಂಡ್ಕೊಂಡು ಆಲ್ರೆಡಿ ರಸ ಇರುವ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ನಾನು ಮೊದಲೇ ಹೇಳಿದ ಹಾಗೆ ಈ ಮಾವಿನ ಹಣ್ಣು ತುಂಬ ಏನು ಸಿಹಿ ಇಲ್ಲ, ಹಾಗಾಗಿ ಒಂದು ಎರಡರಿಂದ ಮೂರು ಸ್ಪೂನ್ನಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಈ ಬೇಸಿಗೆ ಕಾಲದಲ್ಲಿ ಈ ಥರದ ಫ್ರೆಶ್ ಜ್ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ಕುಡಿಯೋದು ಇಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಕುಡಿಯೋದಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ರಾಘವನಿಗಂತೂ ದಿನಕ್ಕೊಂದು ಜ್ಯೂಸು ಇರಲೇಬೇಕು, ತುಂಬ ಆ ಟೈಮಿಗೆ ಬಂದು ಕೇಳ್ತಾ ಇರ್ತಾನೆ. ನಾನು ಹಾಗೆ ವಾಟರ್ ಮೆಲನ್ ಜ್ಯೂಸು ಇಲ್ಲ ಈ ಥರ ಮಾವಿನ ಹಣ್ಣು ಜ್ಯೂಸು ಏನಾದರೂ ಜ್ಯೂಸ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇವತ್ತಿನ ಈ ಮೂರು ರೆಸಿಪಿ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇನ್ ಕೇಸ್ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಯಿತು, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಾ ಇದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.